ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಖಡಕ್ ಸಂದೇಶ ನೀಡಿದ ಖರ್ಗೆ, ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನಕ್ಕೆ ಇದು ದೊಡ್ಡ ಟ್ವಿಸ್ಟ್ ಅನ್ನ ಕೊಟ್ಟಿರೋದು ಖರ್ಗೆ ಅವರು. ಪದೇ ಪದೇ ಹೈಕಮಾಂಡ್ ಹೇಳುತ್ತೆ, ಹೈಕಮಾಂಡ್ ಮಾಡುತ್ತೆ, ಹೈಕಮಾಂಡಿಗೆ ಗೊತ್ತು, ಹೈಕಮಾಂಡ್ ಕರೆಯುತ್ತೆ, ಹೈಕಮಾಂಡ್ ನಿರ್ಧಾರದಂತೆ ಅಂತ ಇವ್ರು ಹೋಗಿ ಬಂದು ಹೋಗಿ ಬಂದು ಒಂದೊಂದು ಸ್ಟೇಟ್ಮೆಂಟ್ ಕೊಡೋದು, ಕೊನೆಗೆ ಹೈಕಮಾಂಡು ಅಂದ್ಬಿಡೋದು. ಯಾವಾಗ ನೋಡಿದ್ರು ಹೈಕಮಾಂಡ್ನತ್ತ ಬೊಟ್ಟು ಮಾಡ್ತಾ ಇರೋದಕ್ಕೆ ಕಿಡಿಕಾರ್ಬಿಟ್ಟಿದ್ದಾರೆ ಖರ್ಗೆ ಅವರು. ಗೊಂದಲ ಹೈಕಮಾಂಡ್ ಸೃಷ್ಟಿ ಮಾಡ್ತಾ ಇಲ್ಲ, ಗೊಂದಲವನ್ನ ಅವರೇ ಸರಿ ಮಾಡ್ಕೊಳ್ಬೇಕು. ಎಲ್ಲದಕ್ಕೂ ಹೈಕಮಾಂಡ್ ಅಂದ್ರೆ ಹೇಗೆ? ಲೋಕಲ್ ಲೀಡರ್ಗಳನ್ನ ಸೆಟಲ್ ಮಾಡ್ಕೊಳ್ಬೇಕು. ನನ್ನಿಂದ ಅಧಿಕಾರಕ್ಕೆ ಬಂತೆ ಅಂತ ಹೇಳೋದು ಸರಿ ಅಲ್ಲ. ಕಾರ್ಯಕರ್ತರು ಬೆಂಬಲಿಸಿ ಅಧಿಕಾರಕ್ಕೆ ತಂದಿದ್ದಾರೆ, ಕಾಂಗ್ರೆಸ್ ಕಾರ್ಯಕರ್ತರ ಪಕ್ಷ ಅಂತ mallikarjun kharge ಖಾರವಾಗಿಯೇ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರವಾಗಿ ಸಿಎಂ ಮತ್ತು ಡಿಸಿಎಂ ಇಬ್ಬರಿಗೂ ಖಡಕ್ಕಾದಂಥ ಒಂದು ಸಂದೇಶವನ್ನ ಹೈಕಮಾಂಡ್ ಕೊಟ್ಟಿರುವಂಥದ್ದು. ನೋಡಿ, ಇಲ್ಲಿವರೆಗೂ ಹೈಕಮಾಂಡಿಗೆ ಗೊತ್ತು ಹೈಕಮಾಂಡಿಗೆ ಗೊತ್ತು ಅಂತಾನೆ ಇಬ್ಬರೂ ನಾಯಕರು ಹೇಳ್ತಾ ಇದ್ದಿದ್ದು. ಆ ಸಿದ್ದರಾಮಯ್ಯನವ್ರ ಕಡೆಯವರು ಒಂದಷ್ಟು ಜನ ಒಂದಷ್ಟು ಸ್ಟೇಟ್ಮೆಂಟ್ ಕೊಡೋದು, ಕೊನೆಗೆ ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅನ್ನೋದು. dk shivakumar ಅವ್ರ ಕಡೆ ಒಂದಷ್ಟು ಸ್ಟೇಟ್ಮೆಂಟ್ ಕೊಡೋದು, ಕೊನೆಗೆ ಹೈಕಮಾಂಡ್ ಇದೆ ನೋಡ್ಕೊಳತ್ತೆ ಅಂತ ಅನ್ನೋದು. ಹೈಕಮಾಂಡ್ ಗೊತ್ತು, ನಾವು ಮಧ್ಯದಲ್ಲಿ ಒಪ್ಪಂದ ಆಗಿದ್ದು ಮಾತುಕತೆ ಆಗಿದ್ದು ಅನ್ನೋದು, ಹೈಕಮಾಂಡ್ ಕರೆಯುತ್ತೆ ಅವಾಗ ಹೋಗ್ತೀವಿ ಅಂತ ಅನ್ನೋದು. ಇದನ್ನೆಲ್ಲ ನೋಡ್ತಾ ಇರುವಂಥ ಹೈಕಮಾಂಡ್ ಕಡೆಗೂ ಕೊನೆಗೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರೋದು, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ನಾವು ಗೊಂದಲ ಮಾಡಿಲ್ಲ, ಅವರವರೇ ಬಗೆಹರಿಸ್ಕೋಬೇಕು ಅಂತ ಹೇಳಿರೋದು. ಅಲ್ಲಿಗೆ ಹೈಕಮಾಂಡ್ ಇದರಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ರೆಡಿ ಇಲ್ಲ, ತಟಸ್ಥವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿವರೆಗೂ high command D K she ಪರ, ಹೈಕಮಾಂಡ್ ಸಿದ್ದರಾಮಯ್ಯನವ್ರ ಪರ, ಈ ಕಡೆ ಆ ನಾಯಕರುಗಳು ಒತ್ತಡ ಹೇರ್ತಾ ಇದ್ದಾರೆ, ಈ ನಾಯಕರುಗಳು ಒತ್ತಡ ಹೇರ್ತಾ ಇದ್ದಾರೆ ಅಂತೆಲ್ಲ ಇತ್ತು. ಅದು ಯಾವುದೂ ಇಲ್ಲ, ಹೈಕಮಾಂಡ್ಗೂ ಇದಕ್ಕೂ ಸಂಬಂಧವೇ ಇಲ್ಲ. ರಾಜ್ಯದ ನಾಯಕರುಗಳೇ ರಾಜ್ಯದ ಸಮಸ್ಯೆನ ಬಗೆಹರಿಸ್ಕೊಳ್ಬೇಕು, ನೀವು ನೀವೇ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ mallikarjun kharge ಅವರು. ಅಲ್ಲಿಗೆ ಒಟ್ಟು ಪಕ್ಷ ಅಧಿಕಾರದಲ್ಲಿ ಇರಬೇಕು, ಯಾರು ಸಿ ಎಂ ಆಗ್ತಿರೋ ಬಿಡ್ತಿರೋ ಇನ್ನೊಂದು ಮತ್ತೊಂದು ನಿಮಗೆ ಬಿಟ್ಟಿದ್ದು, ಅದನ್ನ ತಂದು ನಮ್ಮ ತಲೆ ಕಟ್ಟಬೇಡಿ ಅಂತ ಇಂಡೈರೆಕ್ಟ್ ಆಗಿ mallikarjun kharge ಅವರು ಹೇಳ್ದಂಗೆ. ರಾಜ್ಯ ನಾಯಕರಿಗೆ ಎ I C C ಅಧ್ಯಕ್ಷರು ಚಾಟಿ ಬೀಸಿದ್ ಯಾಕೆ ಪ್ರಶ್ನೆ? ಇಷ್ಟೂ ದಿನ ಸುಮ್ಮನೆ ಇದ್ದು ಸಡನ್ ಆಗಿ ಸ್ಟೇಟ್ಮೆಂಟ್ ಯಾಕೆ ಕೊಟ್ಟಿರ್ಬೋದು? ನನ್ನಿಂದಲೇ ಪಕ್ಷ ಅಧಿಕಾರಕ್ಕೆ ಬಂತು ಅನ್ನೋರಿಗೆ ಎಚ್ಚರಿಕೆ ಏನು? ನಿಮ್ಮೊಬ್ಬರಿಂದಲೇ ಅಲ್ಲ, ಅಸಂಖ್ಯಾತ ಕಾರ್ಯಕರ್ತರಿಂದ ಬಂದಿರೋದಂತ ಯಾಕೆ ಹೇಳಿದ್ರು? C M D C M ಇಬ್ಬರಿಗೂ ಪರೋಕ್ಷವಾಗಿ ತಿರುಗೇಟನ್ನ ನೀಡಿದ್ ಯಾಕೆ ಪ್ರಶ್ನೆ ಅಲ್ವಾ? ಇಷ್ಟು ದಿನ ಸುಮ್ಮನೆ ಇದ್ದರು ಈಗ ಯಾಕೆ ಇದನ್ನು ಹೇಳ್ತಿದ್ದಾರೆ ಅಂತ. mallikarjun kharge ಮಾತಿನ ಹಿಂದಿರುವಂತಹ ಆ ಲೆಕ್ಕಾಚಾರ ಏನು? ಸಿಎಂ ಕುರ್ಚಿ ಕಾದಾಟದ ಸಂದರ್ಭದಲ್ಲೇ ಇಂಥ ಹೇಳಿಕೆ ಕೊಟ್ಟಿದ್ದೆ ಯಾಕೆ? ನಾನು ನಾನು ಅಂತ ಹೋದ್ರೆ ಅವಕಾಶ ಇಲ್ಲ ಅನ್ನೋ ಸಂದೇಶ ಸಂದೇಶ ಏನಾದರೂ ಕೊಟ್ರಾ? ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ mallikarjun kharge ಅವರ ಈ ಹೇಳಿಕೆ. ನೋಡಿ, ಸಿದ್ದರಾಮಯ್ಯನವರು ಈ ಪಕ್ಷಕ್ಕೆ ಅನಿವಾರ್ಯ, ಸಿದ್ದರಾಮಯ್ಯನವರೇ ಕಾಂಗ್ರೆಸ್ನ ವರ್ಚಸ್ಸು, ಸಿದ್ದರಾಮಯ್ಯನವರೇ ಕಾಂಗ್ರೆಸ್ಗೆ ಮುಕುಟ, ಸಿದ್ದರಾಮಯ್ಯನವರು ಇರೋದ್ರಿಂದಲೇ ಇಲ್ಲಿ ಸರ್ಕಾರ ಬಂದಿರೋದು. ಸಿದ್ದರಾಮಯ್ಯ ಅವರು ಇಳಿದ್ರು ಅಂತಂದ್ರೆ ಸರ್ಕಾರ ಬಿದ್ದೋಗುತ್ತೆ, ಸಿದ್ದರಾಮಯ್ಯ ಅವರು ಅಧಿಕಾರದಿಂದ ಕೆಳಗಿಳಿದ್ರು ಅಂದ್ರೆ what next, ಈ ಥರದ್ದು ಒಂದಷ್ಟನ್ನ ಸಿದ್ದರಾಮಯ್ಯನವ್ರು ಹೇಳ್ತಾರೋ ಬಿಡ್ತಾರೋ ಅವರ ಆಪ್ತರಂತೂ ಹೇಳಿ ಬೂಸ್ಟ್ ಮಾಡಿದ್ದೆ ಮಾಡಿದ್ದೆ ಮಾಡಿದ್ದು.
ಅಹಿಂದ ವರ್ಗದವ್ರು ಬೇಕು ಅಂದ್ರೆ ಸಿದ್ದರಾಮಯ್ಯನವ್ರು ಬೇಕು, ಸಿದ್ದರಾಮಯ್ಯನವ್ರು ಬೆನ್ನಿಗೆ ನಿಂತಿರೋದು ಅಹಿಂದ ವರ್ಗ, ಅವ್ರನ್ನ ಹೆಂಗ್ರಿ ಎದುರಾಕೊಳ್ತೀರಾ ಅಂತ ಇವ್ರದ್ದು ಒಂದ್ ಕಡೆ. ಇನ್ನೊಂದ್ ಕಡೆಯಲ್ಲಿ dk shivakumar ಅವರು ಪಕ್ಷಕ್ಕಾಗಿ ದುಡ್ದೆ, ಪಕ್ಷಕ್ಕಾಗಿ ಮಾಡಿದೆ, ಪಕ್ಷಕ್ಕಾಗಿ ಜೈಲಿಗೆ ಹೋದೆ, ಪಕ್ಷಕ್ಕಾಗಿ ನಾಯಕರು ಹೇಳ್ದಂಗೆ ಕೇಳಿದೆ, ಪಕ್ಷ ಸಂಘಟನೆ ಮಾಡಿದೆ, ಇದು ನನ್ನ ಪಕ್ಷ. ಸೊ ಇದೆಲ್ಲ ನೋಡಿ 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 ಸಾಕಾಗಿ Mallikarjun kharge ಅವರು ನಿಮ್ ಯಾರಿಂದನೂ ಪಕ್ಷ ಅಲ್ಲ, ಕಾರ್ಯಕರ್ತರಿಂದ ಪಕ್ಷ, ಅಸಂಖ್ಯಾತ ಕಾರ್ಯಕರ್ತರಿಂದ ಪಕ್ಷ ಅಂತ ಹೇಳಿದ್ದಾರೆ. ಏನೇನು ಹೇಳಿದ್ರೆ ಕೇಳೋಣ ಬನ್ನಿ.
ಸೆಟಲ್ ಗೊಂದಲ ಏನೋ ಹೈಕಮಾಂಡ್ ಮಾಡಿದ್ದಾರೆ. ಗೊಂದಲ ಅವರೇ ಇಲ್ಲೇ ಲೋಕಲ್ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ, ಅವರೆಲ್ಲ ಮಾಡೋದು.
ಅಲ್ಲ, ಅದನ್ನು ಹೈಕಮಾಂಡ್ ಬಗೆಹರಿಸ್ಬೋದಾ?
ಎಲ್ಲಕ್ಕ ನೀವು ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳಿದ್ರೆ ಹೆಂಗೆ? ನೀವು ಇಲ್ಲಿ ಆಗ್ತಕ್ಕಂಥದನ್ನ ಲೋಕಲ್ ಲೀಡರು ಸೆಟಲ್ ಮಾಡ್ಕೋಬೇಕು ಅದನ್ನ ಒಂದು. ಆಮೇಲೆ ಪಕ್ಷ ಎಲ್ಲರೂ ಕಟ್ಟಿದ್ದು, ಯಾರೋ ನಾನು ಕಟ್ಟಿನಿ ನಾನು ಕಟ್ಟಿನಿ ಅಂತಿಲ್ಲ. ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಕಟ್ಟರು. ಕಾಂಗ್ರೆಸ್ ಯಾವಾಗಲೂ ಕೂಡ ಯಾರೇ ಲೀಡರ್ ಬಂದ್ರು ಅವರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ಯಾರು ನನ್ನಿಂದಾಗಿದೆ ನನ್ನಿಂದಾಗಿದೆ ಅಂತ ಯಾರು ಹೇಳಬಾರ್ದು. ಮತ್ತು ಕೆಲವು ಕಾರ್ಯಕರ್ತರನ್ನು ಯಾರು ಹೇಳ್ತಾರೆ ಇವ್ರು ಕಟ್ಟಾರೆ ಅವ್ರು ಕಟ್ಟಾರೆ ಅನ್ನೋದು ಅದು ಬಿಟ್ಟು ಬಿಡಬೇಕು. ಈ ಜಗತ್ತಿನಾಗ ಸಾರಿ ಪಾರ್ಟಿ ಅಂದಮೇಲೆ ಎಲ್ಲರೂ ಪಾತ್ರ ಇರ್ತದೆ. ಗೊಂದಲ ಏನೋ ಹೈಕಮಾಂಡ್ ಮಾಡಿ
ಇಪ್ಪತ್ತ್ಮೂರನೇ ತಾರೀಕು dk shivakumar ಅವರು ದೆಹಲಿಗೆ ಹೈಕಮಾಂಡ್ ಭೇಟಿ ಆಗಲಿ, ತಮಗೆ ಭೇಟಿ ಆಗಲಿಕ್ಕೆಲ್ಲ ಬರ್ತಾ ಇದ್ದಾರೆ.
ನನಗಂತೂ ಇನ್ನೂ ಸೂಚನೆ ಇಲ್ಲ.
ಈ ಗೊಂದಲಗಳ ಬಗೆಹರಿಬೋದು ಸರ್. ಈ ಗೊಂದಲಗಳು ಇದು ಇನ್ನೂ ಎಷ್ಟು
ಗೊಂದಲಗಳು ಸರ್.
ಗೊಂದಲ ಏನೋ ಹೈಕಮಾಂಡ್ ಮಾಡಿದ್ದಾರೆ.
ದಿನ?
ಗೊಂದಲ ಅವರೇ ಇಲ್ಲೇ ಲೋಕಲ್ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ, ಅವರೆಲ್ಲ ಮಾಡೋದು.
ಅಲ್ಲ, ಅದನ್ನು ಹೈಕಮಾಂಡ್ ಬಗೆಹರಿಸ್ಬೋದಾ?
ಎಲ್ಲಕ್ಕ ನೀವು ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳಿದ್ರೆ ಹೆಂಗೆ? ನೀವು ಇಲ್ಲಿ ಆಗ್ತಕ್ಕಂಥದನ್ನ ಲೋಕಲ್ ಲೀಡರು ಸೆಟಲ್ ಮಾಡ್ಕೋಬೇಕು ಅದನ್ನ.
ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇಷ್ಟು ದಿನ ಸೈಲೆಂಟ್ ಆಗಿದ್ರು ಹೈಕಮಾಂಡ್ ನಾಯಕರು. ಹೈಕಮಾಂಡ್ ನಾಯಕರು ಕರೀತಾರೆ, ಹೈಕಮಾಂಡ್ ನಾಯಕರು ಕರೆದಾಗ ಹೋಗ್ತೀವಿ, ನನ್ನ ಪರವಾಗಿ ಹೈಕಮಾಂಡ್ ನಾಯಕರು ಇದ್ದಾರೆ ಅಂತ ಪದೇ ಪದೇ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರಿದ್ದು ಅಥವಾ ಗೇಮ್ ಪ್ಲಾನ್ ಮಾಡಿದ್ದೆ ಇಷ್ಟು ಅಗ್ರೆಸಿವ್ ಆಗಿ ಡೈರೆಕ್ಟ್ ಹಿಟ್ ಮಾಡೋದಕ್ಕೆ Mallikarjun kharge ಅವರು ಕಾರಣನಾ?
ಮಿತಿ ಸಿಎಂ ಕುರ್ಚಿ ಕಿತ್ತಾಟ ಎಷ್ಟರ ಮಟ್ಟಿಗೆ ಎಲ್ಲಿಗೆ ಹೋಗ್ತಾ ಇದೆ ಅನ್ನುವಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಅಭಿವೃದ್ಧಿ ಕೆಲಸಗಳನ್ನ ಬಿಟ್ಟು ಇವತ್ತು ಸಿಎಂ ಕುರ್ಚಿಗಾಗಿ ನಾಯಕರ ಬಡಿದಾಟ ಹೆಚ್ಚಾಗ್ತಾನೆ ಇದೆ. ಇವತ್ತು ನಾಳೆ ಹೈಕಮಾಂಡ್ ಕರೆಯತ್ತೆ, ನಮ್ಮ ಜೊತೆ ಮಾತನಾಡತ್ತೆ, ನಮ್ಗೆ ಅವಕಾಶವನ್ನ ಮಾಡ್ಕೊಡುತ್ತೆ ಅಂತೇಳಿ ಒಬ್ಬರು ಕಾದ್ರೆ ಹೈಕಮಾಂಡ್ ನಮ್ಮ ಪರವಾಗಿದೆ, ನಾನೇ ಮುಂದುವರಿತೇನೆ ಅಂತೇಳಿ ಆ ಕಡೆ ಸಿದ್ದರಾಮಯ್ಯ ಅವರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ಪಕ್ಷ ಮತ್ತೆ ಸರ್ಕಾರಕ್ಕೆ ದೊಡ್ಡ ಡ್ಯಾಮೇಜ್ ಆಗ್ತಾ ಇದೆ. ಪದೇ ಪದೇ ಹೈಕಮಾಂಡ್ ಹೈಕಮಾಂಡ್ ಅಂತೇಳಿ ಇಬ್ಬರು ನಾಯಕರು ಹೇಳ್ತಾ ಇರೋದ್ರಿಂದ ಸಹಜವಾಗಿ ವರಿಷ್ಠ ನಾಯಕರಿಗೂ ಕೂಡ ಇದು ಅಸಮಾಧಾನಕ್ಕೆ ಕಾರಣ ಆಗಿದೆ. ನಿನ್ನೆ ಎಐಸಿಸಿ ಅಧ್ಯಕ್ಷ Kharge ಅವರು ನೇರವಾಗಿಯೇ ಒಂದು ಎಚ್ಚರಿಕೆಯನ್ನ ರವಾನೆ ಮಾಡಿದ್ದಾರೆ. ಪಕ್ಷ ನನ್ನಿಂದ ಅಧಿಕಾರಕ್ಕೆ ಬಂದಿದೆ, ಪಕ್ಷ ನಾನಿದ್ರೆ ನಾವು ಇಲ್ಲದೆ ಇದ್ರೆ ಏನೂ ಆಗೋದಿಲ್ಲ ಅನ್ನುವಂತ ಹೇಳಿಕೆಗಳನ್ನ ಆ ಮನಸ್ಸಿನಲ್ಲಿ ಇರುವಂತಹ ನಾಯಕರಿಗೆ ಒಂದು ರೀತಿ ಚಾಟಿಯನ್ನ ಬೀಸಂತೆ ಕಾಣಿಸ್ತಾ ಇದೆ. ಪಕ್ಷ ಅಸಂಖ್ಯಾತ ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ಇವತ್ತು ಅಧಿಕಾರಕ್ಕೆ ಬಂದಿದೆ. ಕಾರ್ಯಕರ್ತರು ಇದ್ರೆ ಮಾತ್ರ ಪಕ್ಷ ಉಳಿಯುತ್ತೆ, ಪಕ್ಷ ಉಳಿದ್ರೆ ಮಾತ್ರ ಸರ್ಕಾರವನ್ನ ಅಧಿಕಾರಕ್ಕೆ ತರೋದಕ್ಕೆ ಅವಕಾಶಗಳಿರುತ್ತೆ. ಕಾರ್ಯಕರ್ತರೇ ಇಲ್ಲದೆ ನಾಯಕರಿಂದ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೂ ಸಾಧ್ಯ ಇಲ್ಲ, ಪಕ್ಷವನ್ನ ಸಂಘಟನೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನುವಂತ ಹೇಳಿಕೆಯನ್ನ ಕೊಡುವ ಮೂಲಕ ಇಬ್ಬರೂ ನಾಯಕರಿಗೆ ಒಂದು ಎಚ್ಚರಿಕೆಯನ್ನ ರವಾನೆ ಕಾಣಿಸ್ತಾ ಇದೆ. ಅಂದ್ರೆ ಕುರ್ಚಿ ಕಿತ್ತಾಟದಲ್ಲಿ ಏನು ಇಬ್ಬರು ಕೂಡ ಇವತ್ತು ನಾಳೆ ಇವತ್ತು ನಾಳೆ ಹೈಕಮಾಂಡ್ ಇದೆ ಅನ್ನುವಂತ ಹೇಳಿಕೆಗಳ ಮೇಲೆ ಹೇಳಿಕೆಗಳನ್ನ ಕೊಟ್ಟು ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರಲ್ಲಿ ಒಂದ್ ರೀತಿ ಗೊಂದಲದ ವಾತಾವರಣವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ನೀವಿಬ್ರು ಕೂಡ ಇಲ್ಲದೆ ಇದ್ರು ಕೂಡ ಪಕ್ಷ ಮುಂದುವರಿಯುತ್ತೆ ಅನ್ನುವಂತ ಒಂದು ಸ್ಪಷ್ಟವಾದಂತ ಮೆಸೇಜ್ ಅನ್ನ ಖರ್ಗೆ ಅವರು ಕೊಟ್ಟಂತೆ ಕಾಣಿಸ್ತಾ ಇದೆ. ಆಲ್ಟರ್ನೇಟಿವ್ ಇದೇ ರೀತಿಯಾಗಿ ಕಿತ್ತಾಡ್ಕೊಂಡು ಹೋಗಿದ್ದೆ ಆದ್ರೆ ನಾವು ಮುಂದೆ ಬೇರೆ ಬದಲಾವಣೆಯನ್ನ ಮಾಡ್ಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ರವಾನೆ ಮಾಡದಂತೆ ಇದೆ. ಅಂದ್ರೆ ಈಗ ಅವರು ಮುಂದುವರಿತೀನಿ ಅಂತೇಳಿ ಹೇಳಿ ಹೇಳೋದು, ಈಗ ನನಗೆ ಈಗ ಜನವರಿ ಸಂಕ್ರಾಂತಿ ನಂಗೆ ಅವಕಾಶ ಸಿಗತ್ತೆ ಅಂತ ಹೇಳಿ ಇವ್ರು ಹೇಳ್ಕೊಂಡು ಹೋಗ್ತಾ ಇರುವಂತದ್ದು, ಇದಕ್ಕೆ ನಾವು ಆಲ್ಟರ್ನೇಟಿವ್ ಬೇರೆ ಇಬ್ಬರು ಬೇಡ, ಬೇರೆಯವರಿಗೆ ತಂದಲ್ಲಿ ಕೂರಿಸ್ತೇವೆ ಅನ್ನುವಂತ ಒಂದು ಸ್ಪಷ್ಟವಾದಂತ ಮೆಸೇಜ್ ಅನ್ನ ಖರ್ಗೆ ಅವರು ಕೊಟ್ಟಂತೆ ಕಾಣಿಸ್ತಾ ಇದೆ. ಮುಂದೆ ನೀವು ಸರ್ಕಾರದಲ್ಲಿ ಸರಿಯಾಗಿ ಹೋಗದೆ ಹೋದ್ರೆ ನಾವು ನಮ್ಮದೇ ಆದಂತಹ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆ ಕೂಡ ಇದರ ಹಿಂದೆ ಇದ್ದಂತೆ ಇದೆ. ಯಾಕಂದ್ರೆ ಈಗ ಇಬ್ಬರಿಗೂ ಕೂಡ ಸ್ಥಳೀಯ ಮಟ್ಟದಲ್ಲಿ ಸಮಸ್ಯೆಯನ್ನ ಸ್ಥಳೀಯ ಮಟ್ಟದಲ್ಲಿ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬೇಕು. ಇದು ಹೈಕಮಾಂಡ್ಗೆ ಬರುವಂತ ವಿಚಾರ ಅಲ್ಲ. ನೀವಿಬ್ರು ಕೂಡ ಕೂತು ಇದ್ರ ಬಗ್ಗೆ ಸರಿಪಡಿಸ್ಕೊಳ್ದೆ ಹೋದ್ರೆ ನಾವು ಬೇರೆ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂಥದ್ದು ಖರ್ಗೆ ಅವರ ಮಾತಿನ ಅರ್ಥ. ಸೊ ಹಾಗಾಗಿ ಇಬ್ಬರು ನಾಯಕರು ಈಗ ಯಾವ ರೀತಿಯಾದಂತ ಒಂದು ಮಾತುಕತೆಗೆ ಬರ್ತಾರೆ ಮತ್ತೆ ಸ್ಥಳೀಯ ಮಟ್ಟದಲ್ಲಿ ಸಮಸ್ಯೆಯನ್ನ ಪರಿಹರಿಸ್ಕೊಂಡು ಹೋಗ್ತಾರ, ಇದನ್ನ ನೋಡ್ಬೇಕಾಗತ್ತೆ. ಈಗಾಗಲೇ dk shivakumar ಈ ಎಚ್ಚರಿಕೆಯ ನಂತರ ಏನೆಲ್ಲ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ಗಮನಿಸ್ತಾ ಇದ್ದೇವೆ. ಸಿಎಂ ಆಪ್ತ ನಾಯಕರ ವಿಶ್ವಾಸಗಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರನ್ನ ಮನವೊಲಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ಸ್ಥಳೀಯ ಮಟ್ಟದಲ್ಲಿ ಸಮಸ್ಯೆಯನ್ನ ಇತ್ಯರ್ಥಪಡಿಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ಆ ಪ್ರಯತ್ನಗಳನ್ನ ಮುಂದುವರಿಸಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರು ಇನ್ನೂ ಕೂಡ ಹಾಗೆ ಸೈಲೆಂಟ್ ಇದ್ದಾರೆ, ಹೈಕಮಾಂಡ್ ನನ್ನ ಪರವಾಗಿದೆ ಅಂತೇಳಿ. ಈಗ ಖರ್ಗೆ ಅವರ ಹೇಳಿಕೆಯ ನಂತರ ಇದು ಬೇರೆ ದಿಕ್ಕಿನ ಕಡೆ ಸಾಕ್ ಸಾಗ್ತಾ ಇರುವಂತೆ ಕಾಣಿಸ್ತಾ ಇದೆ. ಆ ಮುಂದೆ ಇವ್ರು ಇದೇ ರೀತಿಯಾಗಿ ಏನಾದ್ರೂ ಸಿಎಂ ಕುರ್ಚಿಗಾಗಿ ಕಿತ್ತಾಟ ಮಾಡ್ಕೊಂಡು ಹೋಗಿದ್ದೆ ಆದ್ರೆ, ಯಾಕೆಂದ್ರೆ ಅಭಿವೃದ್ಧಿಯ ಮೇಲೆ ಸಾಕಷ್ಟು ಹೊಡೆತ ಬೀಳುತ್ತೆ. ಮುಂದಿನ ದಿನಗಳಲ್ಲಿ ಪಕ್ಷ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಫೇಸ್ ಮಾಡ್ಬೇಕಾಗತ್ತೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳು ಎದುರಾಗ್ತಾ ಇದೆ. ಫೆಬ್ರವರಿಯಲ್ಲಿ ಜಿ ಬಿ ಎ ಚುನಾವಣೆಗಳು ಎದುರಾಗ್ತಾ ಇದೆ. ಈ ಚುನಾವಣೆಗಳ ಮೇಲೆ ಎಫೆಕ್ಟ್ ಆಗತ್ತೆ. ಇದೇ ರೀತಿಯಾಗಿ ಸಿಎಂ ಕುರ್ಚಿಗಾಗಿ ಕಿತ್ತಾಡ್ಕೊಂಡು ಹೋಗಿದ್ದೆ ಆದ್ರೆ ಅಭಿವೃದ್ಧಿ ಕೆಲಸಗಳಾಗೋದಿಲ್ಲ. ಅಭಿವೃದ್ಧಿ ಕೆಲಸಗಳು ಆಗದೆ ಹೋದ್ರೆ ಜನ ಏನ್ ಮಾಡ್ತಾರೆ, ಅದು ಸರ್ಕಾರದ ಮೇಲಿನ ವಿಶ್ವಾಸವನ್ನ ಕಳ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಇದನ್ನ ಸರಿಪಡಿಸಿಕೊಳ್ಳಿ ಅಂತೇಳಿ ಈಗ ಒಂದು ಸ್ಪಷ್ಟವಾದಂತ ವಾರ್ನಿಂಗ್ ಅನ್ನ ಖರ್ಗೆ ಅವರು ಕೊಟ್ಟಿದ್ದಾರೆ. ಈಗಲಾದ್ರೂ ಇಬ್ಬರು ನಾಯಕರು ಅದನ್ನ ಸರಿಪಡಿಸ್ಕೊಳ್ತಾರೆ, ಇಲ್ಲದೆ ಹೋದ್ರೆ ಆಲ್ಟರ್ನೇಟಿವ್ ಬೇರೆ ಕ್ಯಾಂಡಿಡೇಟ್ ಅನ್ನ ತಂದು ಅಲ್ಲಿ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಈಗ ಅವರ ವರಿಷ್ಠರ ಒಂದು ಲೆಕ್ಕಾಚಾರ ನೋಡಿದ್ರೆ ನಾವಿಬ್ರಿಗೂ ಕೂಡ ಬೇಡ, ಬೇರೆಯವರಿಗೆ ತಂದು ಕೂರಿಸ್ತೇವೆ ಅನ್ನುವಂತ ಒಂದು ಮೆಸೇಜ್ ಅನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ ನೀತಿ.
Okay okay thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.